ನೋಡಿ, ಇಲ್ಲಿ ಸುಮಾರು ಒಂದು ಏಳ್ನೂರು ಕಾಯಿ ಹತ್ತತ್ರ ಆಗ್ಬೋದು ನೋಡಿ. ಇವತ್ತು ಕೊಯ್ದೀವಿ. ಇನ್ನೊಂದು ಗೆದ್ದೆ ಇದೆ ಕೊಯ್ಯೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದರಲ್ಲಿ ಸ್ವಲ್ಪ ಕೆಂಪು ಕಾಯಿ ಇದೆ, ಅದನ್ನೆಲ್ಲ ಎತ್ತಾಕ್ಬೇಕು. ಅದು ತಗೊಳ್ಳೋದಿಲ್ಲ. ಏನು ಬೆಳಿ ಬೆಳಿ ಕಾಯಿ ಇರ್ತದಲ್ಲ ಅದನ್ನ ಮಾತ್ರ ತಗೊಳ್ತಾರೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಷ್ಟೋ ದಿನಗಳ ಬಳಿಕ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಇವತ್ತು ನಾವು ಸ್ವಲ್ಪ ಸೌತೆಕಾಯಿ ಹಾಕಿದ್ವಿ, ಅದನ್ನು ಕೊಯ್ಯೋದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಭತ್ತವನ್ನು ನಾಟಿ ಮಾಡಿರೋದು. ಹಾಗೆ ಇನ್ನೊಂದು ಕಡೆ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಬೆಂಡೆ ಹಾಕಿದ್ದೀವಿ. ಇಲ್ಲಿ ನೋಡಿ, ಬೆಂಡೆ ಬೆಂಡೆ ಗಿಡ. ಹಾಗೆ ಅಲ್ಲಿ ಕೆಳಗೆ ಸೌತೆಕಾಯಿಯನ್ನು ಹಾಕಿದ್ದು. ಅದನ್ನು ಡೈಲಿ ಡೈಲಿ ಕೊಯ್ಬೇಕು, ಅಂದರೆ ದಿನ ದಿನ ಕೊಯ್ದು ಮಾರ್ಕೆಟ್ಗೆ ಹಾಕುವಂಥದ್ದು. ಈಗ ಅದನ್ನ ಅಲ್ಲಿ ಆಗ ಅಲ್ಲಿ ಹೋಗ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಸ್ವಲ್ಪ ಚಿಮಡಿಯನ್ನು ಹಾಕಿದೆ, ಚಿಮಡಿ. ಇದು ಕಲ್ಲಂಗಡಿ ನೋಡಿ, ಇದು ಬೇರೆಯವ್ರ ಗೆದ್ದೆ. ಅಲ್ಲಿ ನಮ್ಮ ಅಣ್ಣವರು, ಅಣ್ಣನ ಮಕ್ಕಳು ಇವತ್ತೆಲ್ಲ ಬಂದಿದ್ದಾರೆ. ಆ ಶಾಲೆಗೆ ರಜೆ ಇತ್ತು ಅಂತ ಹೇಳ್ಬಿಟ್ಟು ಅಣ್ಣನ ಮಕ್ಕಳು ಬಂದಿದ್ದಾರೆ. ನಮ್ಮ ಅತ್ತಿಗೆ ಎಲ್ಲ ಇವತ್ತೇ ಬಂದದ್ದು. ನಾವೊಂದು ನಾಲ್ಕರಿಂದ ಐದು ದಿನ ಆಯಿತು ಕೋವ್ಕೊಂಡು. ನೋಡಿ, ಇದೆಲ್ಲ ನಮ್ಮ ಸೌತೆ ಗಿಡ. ಹಾಂ, ನೋಡಿ, ನಮ್ಮ ಅಣ್ಣ ಚೀಲ ತರೋಕೆ ಹೇಳಿದ್ದ, ನಾನು ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ. ಇವಾಗ ಇಲ್ಲಿ ಇರೋದೇ ಒಂದು ನಾಲ್ಕು ಚೀಲ ಎತ್ಕೊಂಡು ಹೋಗ್ಬೇಕು ಅಂತ. ಅದು ಕೊಯ್ದು ಸೌತೆಕಾಯಿ ಎಲ್ಲ ಹಾಕ್ಬೇಕಲ್ಲ. ಇಲ್ಲಿ ನಿನ್ನೆ ತಂದಿಟ್ಟದ್ದು ಒಂದು ನಾಲ್ಕೈದು ಚೀಲ ಉಂಟು. ಅದರಲ್ಲಿ ಯಾವ್ದಾದ್ರು ಚಲೋ ಇದ್ದದನ್ನು ತೊಳೆದು ಅದನ್ನು ತಗೊಂಡು ಹೋಗ್ಬೇಕು ಇವಾಗ. ಇಲ್ಲಿ ನೋಡಿ, ಇವರು ನಮ್ಮ ಸಣ್ಣ ಅಣ್ಣ ಅತ್ತಿಗೆಯವರು ಅಲ್ಲಿ ಬರ್ತಾ ಇದ್ದಾರೆ. ದೊಡ್ಡ ಅಣ್ಣ ಅತ್ತಿಗೆ ನೋಡಿ, ಬಂದ್ರು, ಹತ್ರ ಬಂದ್ರು. ಹಾ, ಬಂದ್ರು ಬಂದ್ರು. ಮಳೆ ಇಲ್ಲಲ್ಲ, ರೇನ್ ಕೋಟ್ ಪ್ಯಾಂಟ್ ಹಾಕೊಂಡೇ ಬಂದಿದೆ. ಗಿಡ ಹಾಳು ಮಾಡೋಕೆ ಹಿಡ್ದೆ ಹಂಗೆ ಕರೀಸರಿ. ಒಂದು ಗಿಡ ಬಿಡದೆ ಮೆಟ್ಟಗಂತ ಇರ್ತಾವ ನೋಡಿ. ನಮ್ಮ ಮನೆ ಮಂದಿ ಎಲ್ಲ ಇಲ್ಲೇ ಇದ್ದಾರೆ. ನಮ್ಮ ಅಣ್ಣನ ದೊಡ್ಡ ಮಗ ಆಯ್ತಾ ಹಾಕ ನೋಡಿ, ಸೌತೆಕಾಯಿ ಕೊಯ್ದಿದ್ದಾನೆ ಚೀಲ. ಅವನೊಬ್ಬ ಮಂಗ ನಮ್ಮನೆ ಹಾರ್ಕಂತ ಆಚೆಗೆ ಈಚೆಗೆ ಹಾರ್ಕಂತ ತಿರುಗ್ತಾವನ್.
ಕೆಪ್ಪಿನಾರು ಸುಧಾರ್ಸ್ಲಕ್ಕ ಇವನ್ ಸುಧಾರ್ಸುಕ.
ನಾನು ಬಿಟ್ಟಿಗೆ ಹೋಗಿರಲ್ಲ ಗೀತ ಕಣ ಅವ್ನು ಕೊಯ್ಲ ಕಣ. ನಾಳೆ ಕದ್ರ ನಾ ಕಾಮ್ ನಾಳೆ ಬರ್ತದೆ.
ಹಾ, ಹಂಗಾರೆ ಮತ್ತೊಂದ್ಸಲ ಕಾಮ್ದಣ್ಣ
ಅದು ನಾಳೆ ಬರ್ತದೆ.
ಎಟ್ಟು ಗಳ್ಪಸೈ ಹೇಳಣ ಮತ್ತೆ ಚೆಣ್ಕಾಯೆಲ್ಲ ಬಿಡಿ, ಕೊಯ್ಬೇಡಿ. ಇಲ್ಲಿ ನೋಡಿ, ಇಲ್ಲಿ ಒಂದ್ ನಾಲ್ಕು ಗೆದ್ದೆ ಇತ್ತು, ಅದನ್ನ ಕೊಯ್ದಾಗಿದೆ. ಈಗ ಅಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು ಎರಡು ಗೆದ್ದೆ ಇದೆ, ಅದನ್ನ ಕೊಯ್ದ್ರೆ ಆಯ್ತು ಇವತ್ತು. ನಿನ್ನೆ ಸುಮಾರು ಒಂದು ಒಂದೂವರೆ ಸಾವಿರ ಕಾಯಿ ಆಗಿತ್ತು. ಒಂದು ಈ ಮಾರ್ಕೆಟ್ ಹಾಕೋಕೆ ಆಗಲಿಲ್ಲ. ಎಂತಕ್ಕಂತ ಹೇಳಿದ್ರೆ ಕೊಯ್ಕೊಂಡು ತೊಳ್ಕೊಂಡು ಹೋಗೋದು ಲೇಟ್ ಆಯಿತು. ಈಗ ಅಲ್ಲಿ ತಗೊಂಡು ಹೋಗಿ ಐಸ್ ಐಸಿದ್ದಾನೆ, ಅದನ್ನು ತೋರಿಸ್ತೀನಿ ಎಷ್ಟು ರಾಶಿ ಆಗಿದೆ ಅಂತ. ನೋಡಿ, ಇವತ್ತು ನಮ್ಮ ಅಣ್ಣನ ಮಕ್ಕಳೆಲ್ಲ ಬಂದಿದ್ದಾರೆ. ಇವನು ನಮ್ಮ ದೊಡ್ಡ ಅಣ್ಣನ ಮಗ ಮೋಹಿತ. ಇವನು ಇವತ್ತು ಸೌತೆಕಾಯಿ ಕೊಯ್ಯೋಕೆ ಬಂದಿದ್ದಾನೆ. ಅಲ್ಲಿ ತಗೊಂಡೋಗಿ ಐಸಿದ್ದಾರೆ. ಈಗ ಅದು ತೋರಿಸ್ತೀನಿ ಎಷ್ಟಿದೆ ಅಂತ. ಮತ್ತು ಇನ್ನೊಂದು ಎರಡು ಗೆದ್ದೆ ಕೊಯ್ಯೋದಿದೆ ಅಲ್ಲಿ. ನೋಡಿ, ಹತ್ರ ಬಂದೆ ನೋಡಿ ಸೌತೆಕಾಯಿ ನೋಡಿ ನೋಡಿ ಇಲ್ಲಿದೆ ನೋಡಿ. ಇದಿಷ್ಟು ಇವತ್ತು ಕೊಯ್ದಿದ್ದು. ಏನಿಲ್ಲ ಅಂದ್ರೂ ಒಂದು ಏಳ್ನೂರು ಕಾಯಿ ಆಗ್ಬೋದು. ಹಾಕ ಹಾಕ ಬಗ್ಗೆ ಬೆಳ್ಳುಳ್ಳಿಕಾಯಿ. ಹ್ಞೂ, ಅದು ಬೇಡ, ಮತ್ತೊಂದು ಹಾಕು. ಇದು ಬೇಕಾ? ಹ್ಞೂ, ಬೇಡ ಮಾರ, ಅದು ಮ್ಯಾನೆ ಇರ್ತದೆ, ಬೇಡ. ಕಡಿಗೆ ಅಡಿಗೆ ಹಾಕೋನಿ ಒಂದು ಒಳ್ಳೆ ಕಾಯಿ. ಹ್ಞೂ, ಸದ್ ಬದಿಗೆ ಮಗ.
ಎಷ್ಟಾಯ್ತು ಈಗ? ನಿಲ್ಸಿ.
ಎಲ್ಲಿ? ಹ್ಞೂ ಹ್ಞೂ ಆಯಿತು, ಈಗೆಲ್ಲ ಕೊಯ್ದಾಗಿದೆ. ಇಲ್ಲಿ ನೋಡಿ, ಈಗ ಚೀಲಿನ ಹೊಲಿತಾ ಇದ್ದೀವಿ. ಇದ್ರಾಗ ಸ್ವಲ್ಪ ಕಮ್ಮಿ ಕಾಯಿ ಇದೆ, ಇದ್ರಾಗೆ ನೂರೈವತ್ತು ಕಾಯಿ ಅದು. ಇನ್ನೆಲ್ಲ ಹಿಂಗೆ ಬಾಯಿ ಕಟ್ಟುಕತ್ತ. ಅದೆಲ್ಲ ಇನ್ನೂರು ಕಾಯಿ ಇದ್ದದ್ದು.
ಒಂದ್ ಸ್ವಲ್ಪ ಬಂದ್ ಮಾಡಿ. ಬಂದ್ ಮಾಡಿ. ಇದರಲ್ಲಿ ಇನ್ನೂರು ಕಾಯಿ ಇದೆ, ಇನ್ನೂರು.
ಇದ್ರ ಹಿಪ್ಪು ಕಾತಿತ್ತು ಮರ, ಕಾಯಿ ಇತ್ತು ಮರ.
ಅದ್ರಾಗ ಇಲ್ಲೇ ಅದೆಲ್ಲ ಮೂತ್ ಹೋಗದ.
ಹಾ,
ಇಲ್ಲಿ ಇಲ್ಲಿ ಏನಾಗಲಿಲ್ಲ, ಏನ ಅದು ಕಟ್ಟದಾಗ ಹೋಗಿ ಏನೋ.
ಮೂತ್
ಹ್ಮ್
ಮೂತ್ ಹೋದದ ಅದು.
ಹ್ಮ್
ಅದು ತೆಗಿತ್ರ ಮೂತದ್ದ ಸಿಗ್ತದೆ.
ಇಲ್ಲಿ ಇನ್ನೂರು ಕಾಯಿ ಇದೆ ನೋಡಿ.
ಅಲ್ಲ
ಮೂತತ್ತ
ಹಾ ಅಲ್ಲಿ ನೋಡಿ, ಅಲ್ಲಿ ಗರ್ನಲ್ ಹೊಸ್ರು ನವಿಲ್ಗಾಗಿ.
ಅಲ್ಲ, ಹೊಣ್ಣದದ್ದು ಮುಳ್ದದ್ದು ಆದ್ರೆ ಸುಮಾರು ಕಾಯಿ ಆಗ್ತದೆ.
ನವಿಲ್ ಬರ್ತದಂತ ಏನು ಚಿಮ್ಮಡಿ ಹಾಕರಿ,
ಹಿಂಗೆ ತೆಗೆದ್ಕೊಂಬ.
ಈ ಮಚ್ಚೆಲ್ಲ ಹಾಕ್ಬೇಕಾ?
ಚಿಮ್ಮಡಿ ಹಾಕರೆ ಅದಕ್ಕೆ ನವಿಲ್ ಬರ್ತದಂತ ಗರ್ನಲ್
ಬೇಡ ಸಾರಿ,
ಅಲ್ಲ, ಚಂದಕ್ಕೆ ಬರ ಹಾಕು.
ಹೊಸ್ತ್ರಲ್ಲಿ.
ಬೇಡ ಬೇಡ.
ಹ್ಮ್ ಇದು ಹಾಕದು.
ಈ ಚೀಲ್ಗ.
ಇದನ್ನ ಇವಾಗ ಇದನ್ನ ಕಟ್ಕೊಂಡು ಮಾರ್ಕೆಟ್ ತಗೊಂಡು ಹೋಗ್ಬೇಕು. ಭಟ್ಕಳ, ಶಿರಾಲಿ ಆ ಕಡೆ
ಹಾಯ್ ಮಾಡೋಣ.
ನೋಡಿ. ಇದರಲ್ಲಿ ಇನ್ನೂರಿದೆ, ಇದರಲ್ಲಿ ಇನ್ನೂರಿದೆ, ಇದರಲ್ಲಿ ನೂರೈವತ್ತಿದೆ, ಇದರಲ್ಲಿ ಇನ್ನೂರಿದೆ, ಅದರಲ್ಲಿ ಇನ್ನೂರಿದೆ, ಅದರಲ್ಲಿ ಇನ್ನೂರು. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹನ್ನೆರಡು ಇದೆರಡು ಸೇರಿ ಎರಡು ಅಂದ್ರೆ ಹದಿನಾಲ್ಕು. ಒಂದ್ ಸಾವಿರದ ನಾಲ್ಕುನೂರು ಕಾಯಿಗಳಿವೆ ಇವತ್ತು ಕೊಯ್ದಿದ್ದು. ಅಡ್ಡಿಲ್ಲ, ನೋಡುವ ಮಾರ್ಕೆಟ್ ಯಾವ ರೀತಿ ಸಿಗತ್ತಂತ ಗೊತ್ತಿಲ್ಲ. ಆಗುದಿಲ್ಲ ಇವ್ರ ಕೈಗೆಲ್ಲ ಆಗುದಿಲ್ಲ, ನಂಗೆ ಗೊತ್ತಿತ್ತು.
ಈಗ ನೋಡಿ ಗಾಯ್ಸ್, ಇದನ್ನು
ಏ ಈಗ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸೀರೆ, ಇದು ಹ್ಮ್ ಮುರುಡೇಶ್ವರ ಹತ್ರ ಒಬ್ರು ಕುತ್ಕೋತಾರೆ, ಅವ್ರು ಕೊಡುದು. ಅವ್ರು ಆಕ್ಚುಲಿ ಶಿರಾಲಿ ಹತ್ರ ಕುತ್ಕೊಳ್ತಿದ್ರು.
ಮೀನ್ ಹಿಡಿತಾವನೆ ಅಲ್ಲಿ ಇವನು.
ಇಲ್ಲಿ ನೋಡಿ, ಇಲ್ಲೊಬ್ಬ ಗಾಳ ಹಾಕ್ತಾ ಇದ್ದ ನಮ್ಮ ಅಣ್ಣನ ಮಗ. ಈ ತೋಟನಾಗ ಎಂತ ಮೀನ್ ಸಿಗ್ತದಂತ. ಇದಲ್ಲ ಕಬ, ಹಾ ಅಲ್ಲ ಅಲ್ಲ, ಇದಲ್ಲ ಹಾಕದ, ಇದನ್ನ ತಕೋ.
ಎಲ್ಲಿ ಎಲ್ಲಿ ಮನೆ ಮನೆ
ಹಾ ಮನೆಗಲ್ಲ, ಇದು ಅಲ್ಲಿ ಒಬ್ರು ಕೂತ್ಕೊಂತಾರೆ, ಅವ್ರು ಕೊಡು.
ಅಂಗಡಿ ಹತ್ರ ಅಲ್ವಾ? ಕೂತ್ಕೊಂತಾರೆ.
ಹೇಳ ಹೇಳ.
ಹೇಳ ಬದಿಗೆ
ಯಾವ
ನೀನ್ ಸಣ್ಣ ಹೋಗು, ಮಾನ್ ಬೆನ್ಗೋ.
ಹಾ, ಅಲ್ಲೇ ನೀರು
ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟ್ ಅನ್ನ ಮಾಡಿ.
ಹಾ.
ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ನೀ ಎರಡು ಮಾತಾಡ್ಕೊಂಡ್ ಬಂದಿದೆ.
ಧನ್ಯವಾದ.